ಇದ್ಯಾಕ್ಲ ಮಂಜ, ಹಿಂಗ್ ನಿಂತ್ಕೊಂಡ್ಬಿಟ್ಟೆ? ಬೇಗ ಪೂಜೆ ಮಾಡ್ಲಾ, ಗಣೇಶ ನೀರಿಗೆ ಬಿಡಣ. ಲೋ ಪ್ರದೀಪ, ನಂಗೆ ಗಣೇಶನ್ನ ನೀರಿಗೆ ಬಿಡಕ್ಕೆ ಇಷ್ಟ ಇಲ್ಲ ಕಣೋ. ಇಷ್ಟ್ ದಿನ ನಮ್ ಜೊತೆಗೆ ಎಷ್ಟ್ ಚೆನ್ನಾಗಿತ್ತು ಗಣಪತಿ, ಎಲ್ಲರೂ ಎಷ್ಟ್ ಚೆನ್ನಾಗಿ ಕುಣ್ಕೊಂಡು ಹಾಡು ಹೇಳ್ಕೊಂಡು ಎಷ್ಟ್ ಚೆನ್ನಾಗಿದ್ವಿ. ಈಗ ಗಣೇಶನ ನೀರಿಗೆ ಹಾಕ್ಬೇಕಾ? ಬೇಡ ಕಣೋ, ವಾಪಸ್ ತಗೊಂಡೋಗಿ ಅಲ್ಲೇ ಕೂರ್ಸೋಣ ಕಣೋ, ಇನ್ನೊಂದ್ ಸ್ವಲ್ಪ ದಿನ ಇಟ್ಕೊಳ್ಳೋಣ ಕಣೋ. ಹಾ, ಏನ್ಲ ಮಾತಾಡ್ತಿದೀಯ ಮಂಜ? ಈಗ ಮತ್ತೆ ವಾಪಸ್ ತಗೊಂಡು ಹೋಗಕ್ಕಾಗತ್ತಾ? ನಿನ್ಗಷ್ಟೇ ನನ್ಗೂನು ಬೇಜಾರಾಗಿದೆ ಕಣ್ಲ. ಹಾ, ಗಣೇಶನ ಮತ್ತೆ ವಾಪಸ್ ತಗೊಂಡು ಹೋಗಕ್ಕಾಗಲ್ಲ, ತಂದ್ಮೇಲೆ ನೀರಿಗೆ ಹಾಕ್ಲೇಬೇಕು ಕಣೋ. ಇಲ್ಲ, ನೀನ್ ನೀರಿಗೆ ಹಾಕಕ್ಕೆ ಇಷ್ಟ ಇಲ್ಲ.
ಲೋ ಲೋ ಮಂಜ, ಏನ್ಲ ಏನ್ಲ ಆಗೈತೆ ನಿನಗೆ? ಆ ಗಣೇಶನ ನೀರಿಗೆ ಬಿಡಕ್ಕೆ ತಂದ್ಬಿಟ್ಟು ಮತ್ತೆ ಯಾವನಾರ ವಾಪಸ್ ಹೋಯ್ತಾನೇನ್ಲ ಮಂಜ? ಆ ಏ, ಹಂಗೆಲ್ಲ ಮಾಡಬಾರ್ದು ಕಣಪ್ಪ, ಹಂಗೆಲ್ಲ ಅಳಬಾರ್ದು. ಹಾಂ, ಗಣೇಶನ್ನ ಇಟ್ಟಿದ್ದಾತು ಕೂರ್ಸಿದಾತು ಎಲ್ಲ ಮಾಡಿ ಈಗ ನೀರಿಗೆ ಬಿಡಕ್ಕೆ ತಂದಿದ್ದೀರ. ಹಾಂ, ಆ ಕೆಲಸನೂ ಕರೆಕ್ಟಾಗಿ ಮಾಡ್ಬೇಕಲ್ವ? ಹಾಂ, ಹಿಂಗೆಲ್ಲ ಅಳ್ಕಂತ ನಿಂತ್ಕಂತಾರ? ಹಾಂ, ಗಣೇಶ ವರ್ಷ ವರ್ಷನೂ ಬರ್ತಂತಾನೆ, ಮತ್ತೆ ಮುಂದಿನ ವರ್ಷ ಇಡ್ತೀರಲ್ಲ ಗಣೇಶನ. ಹಾಂ, ಈಗೆಲ್ಲ ಕಾರ್ಯ ಮುಗಿದ್ಮೇಲೆ ಗಣೇಶನ ನೀರಿಗೆ ಬಿಡ್ಬೇಕು ಕಣಪ್ಪ, ಪೂಜೆ ಮಾಡಿ. ಹಾಂ, ಹಂಗೆಲ್ಲ ಅಳ್ಕೊಂಡು ನಿಂತ್ಕೋಬಾರ್ದು. ಹಾಂ, ಬೇಗ ಬೇಗ ಪೂಜೆ ಮಾಡಿ ನೀರಿಗೆ ಬಿಡ್ರಿ. ಹಾಂ, ಈ ಥರ ನಿಂತ್ಕೊಂಡ್ರೆ ಅಳ್ಕಂತ ನಿನ್ನ.
ಆಹಾ, ಅಜ್ಜ, ಈಗ ನೀರಿಗೆ ಬಿಡ್ಲೇಬೇಕಾ ಗಣೇಶನ? ವಾಪಸ್ ತಗೊಂಡೋದ್ರೆ ಏನಾಗುತ್ತೆ ಅಜ್ಜ? ತಗೊಂಡೋಗೋಣ ಬಿಡಜ್ಜ.
ಏ, ಹಂಗೆಲ್ಲ ಮಾಡಬಾರ್ದು ಕಣ್ಲಾ. ಒಂದ್ಸಲಿ ಹಾಕಕ್ ತಂದ್ಮೇಲೆ ಮತ್ತೆ ಹಂಗೆ ವಾಪಸ್ ಒಯ್ಬಾರ್ದು ಕಣ್ಲಾ. ಆ ಅದ್ಯಾಕಂಗ್ಲ ಅಳ್ತೀಯ ಹುಡ್ಗ? ಅಯ್ಯ ನಿನ್ನ, ಬೇಗ ಬೇಗ ಪೂಜೆ ಮಾಡ್ಲಾ.
ಲೋ ಮಂಜ, ಎಲ್ಲಾರು ಹೇಳ್ತಿಲ್ವೇನ್ಲ? ಹಾ, ಈಗ ಪೂಜೆ ಮಾಡೋಣ ಬಾ ಗಣೇಶಿಗೆ. ಹಾ, ನಾವಿಬ್ರು ಸೇರಿ ನೀರಾಗ ಬಿಡೋಣ. ಹಿಂಗ್ ಅಳ್ಕಂತ ನಿಂತ್ಕಂದ್ರೆ ಹೆಂಗ್ಲ? ಮತ್ತೆ ಮುಂದಿನ ವರ್ಷ ಇಡೋಣಂತೆ ಬಿಡ್ಲಾ. ಗಣೇಶ ಮತ್ತೆ ಮುಂದಿನ ವರ್ಷ ಬರ್ತಾನೆ. ಈಗ ನೀನು ಅಳೋದ್ ಬಿಟ್ಬಿಟ್ಟು ಕರೆಕ್ಟಾಗಿ ಭಕ್ತಿಯಿಂದ ಪೂಜೆ ಮಾಡು ಸುಮ್ಮನೆ. ಆದ್ರೂನು ಪ್ರದೀಪ, ತುಂಬಾ ಬೇಜಾರಾಗ್ತಿದೆ ಕಣೋ. ಲೋ, ಈ ತರ ಬೇಜಾರಿಂದ ಗಣೇಶನ್ ಕಳಿಸ್ಬಾರ್ದು ಕಣ್ಲ. ಅಲ್ಲಿಂದ ಡ್ಯಾನ್ಸ್ ಮಾಡ್ಕೊಂತ ಬರ್ಬೇಕಾದ್ರೆ ಏನ್ಲ ಹೇಳ್ದೆ? ಕುಣ್ಕೊಂಡು ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಗಣೇಶನ್ ಇವತ್ತು ನೀರಿಗೆ ಬಿಡದೆ ಅಂತ ಹೇಳಿದ್ದೆ ಅಲ್ವೇನ್ಲ? ಈಗ ನೋಡಿದ್ರೆ ಈ ತರ ಅಳ್ಕಂತ ನಿಂತ್ಕೊಂಡಿಯಲ್ಲ. ಏ, ಅಳದ್ ನಿಲ್ಸ್ಬಿಟ್ಟು ನಗ್ನಗ್ತಾ ಪೂಜೆ ಮಾಡೋ.
ಹ್ಞೂ ಕಣ್ಲಾ, ಹಿಂಗೆ ಅಳ್ಕಂತ ನಿಂತ್ಕೊಂಡ್ರೆ ಗಣೇಶ ಒಳ್ಳೇದು ಮಾಡಲ್ಲ ನೋಡು. ಹಾಂ, ಅಳೋದು ನಿಲ್ಸ್ಬಿಟ್ಟು ಪೂಜೆ ಮಾಡು.
ಸರಿ ಆಯ್ತು.
ಅಪ್ಪ ಗಣೇಶ, ಇವತ್ತು ನಿನ್ನನ್ನು ಕಳಿಸ್ಕೊಡ್ತಾ ಇದೀವಪ್ಪ. ಇಷ್ಟು ದಿನ ನಮ್ಮ ಜೊತೆಗಿದ್ದೆ, ನಮ್ಮನ್ನೆಲ್ಲ ಕಾಪಾಡದೆ. ಇನ್ನು ಮುಂದೆನೂ ಸಹ ನಮ್ಮನ್ನು ಕಾಪಾಡಪ್ಪ ಗಣೇಶ. ನಮಗೆ ಒಳ್ಳೆ ವಿದ್ಯೆ, ಬುದ್ಧಿ, ಜ್ಞಾನ, ಶಕ್ತಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡು ತಂದೆ. ಮತ್ತೆ ನಾವು ನಿನ್ನನ್ನು ಮುಂದಿನ ವರ್ಷ ಇಡೋ ಥರ ಎಲ್ಲ ಸಹಕಾರನೂ ಮಾಡಪ್ಪ ಗಣೇಶ. ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ. ಅಪ್ಪ ಗಣೇಶ, ಈ ಊರನ್ನು ಕಾಪಾಡಪ್ಪ. ಈ ಊರಿನ ಎಲ್ಲ ಜನರನ್ನು ಕಾಪಾಡಪ್ಪ. ಈ ಊರಿನಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲ ರೈತರು ಸುಖ ಶಾಂತಿ ಸಮೃದ್ಧಿಯಿಂದ ಇರೋ ಥರ ನೀನು ಆಶೀರ್ವಾದ ಮಾಡಪ್ಪ ಗಣೇಶ. ಲೋ ಪ್ರದೀಪ, ತಗೊಳ್ಳೋ, ನೀನು ಪೂಜೆ ಮಾಡು. ಅಪ್ಪ ಗಣೇಶ, ಎಲ್ಲರನ್ನು ಕಾಪಾಡು, ಜಾಸ್ತಿ ನನ್ನನ್ನು ಕಾಪಾಡು ವಿದ್ಯಾ ಗಣಪತಿ. ಈ ವರ್ಷ ನಾನು ಗಣೇಶ ಹಬ್ಬ ಮಾಡ್ಕೊಂತ ಅಲ್ಲಿ ಇಲ್ಲಿ ಆಲ್ಟೆ ಹೊಡ್ಕೊಂತ ತಿನ್ಕೊಂತ ಅಡ್ಡಾಡ್ಬಿಟ್ಟೆ. ಈ ಸಲ ಪರೀಕ್ಷೆಗೆ ಏನು ಓದಿಲ್ಲ ಗಣೇಶ. ದಯವಿಟ್ಟು ಗಣೇಶ, ಈ ಸಲ ಪರೀಕ್ಷೆ ಬರಿಬೇಕಾದ್ರೆ ಎಲ್ಲ ಉತ್ತರಗಳು ತಲೆಗೆ ಒಳೆಯೋ ಥರ ಮಾಡು. ಪರೀಕ್ಷೆ ಬರೆಯೋಕ್ಕೆ ಸಹಾಯ ಮಾಡು ಗಣೇಶ. ನಿನ್ನನ್ನೇ ನಂಬಿದ್ದೇನೆ ಗಣೇಶ. ನೀನೇ ಕೈ ಹಿಡಿದು ನಡೆಸ್ಬೇಕಪ್ಪ ಗಣೇಶ. ಕಾಪಾಡು ಗಣೇಶ, ಮರಿಬೇಡ ಗಣೇಶ. ಎಕ್ಸಾಮ್ ಚೆನ್ನಾಗಿ ಬರೆಯೋ ಥರ ಮಾಡು ಗಣೇಶ.
ಲೇ, ಹಾ ಹಾ ಹಾ, ಎಂಥ ಬೇಡಿಕೆ ಇಡ್ತಾ ಇದೆಯೋ ಗಣೇಶನ ಹತ್ರ? ಓದಂಗಿಲ್ಲ ಬರೆಯಂಗಿಲ್ಲ, ಪಾಸ್ ಮಾಡಪ್ಪ ನನ್ನನ್ನು, ಪರೀಕ್ಷೆ ಬರೆಯೋಕ್ಕೆ ಸಹಾಯ ಮಾಡಪ್ಪ ಅಂತ ಕೇಳ್ತೀಯಲ್ಲೋ. ಭಾರಿ ಚಾಲಾಕಿದೀಯ ಬೇಡ ನೀನು.
ಅಯ್ಯೋ ಸುಮ್ಮನಿರೋ, ನಿನಗೆ ಹೆಂಗ್ ಗೊತ್ತಾಕತ್ತೆ? ನೀನು ಸ್ಕೂಲ್ಗೆ ಹೋಗಿ ಪರೀಕ್ಷೆ ಬರೆದ್ರೆ ಗೊತ್ತಾಕುತ್ತು ಅದ್ರ ಕಷ್ಟ ಏನು ಅಂತ ಹೇಳ್ಬಿಟ್ಟು. ಏ ಸುಮ್ನಿರೋಜೋ. ಹೆಂಗಿದ್ರು ವಿದ್ಯಾ ಗಣಪತಿ ನಾವು ಕೂರ್ಸಿದ್ದು, ವಿದ್ಯಾ ಗಣಪತಿ ನಮ್ಗೆ ವಿದ್ಯೆ ಕೊಟ್ಟೆ ಕೊಡುತ್ತೆ. ನಾವೆಲ್ಲ ಕಷ್ಟಪಟ್ಟು ಹಬ್ಬ ಮಾಡಿದೀವಿ. ಗಣೇಶ ನಮ್ಮನ್ನ ಪರೀಕ್ಷೆ ಬರೆಯಕ್ಕೆ ಸಹಾಯ ಮಾಡ್ತೇ ಮಾಡ್ತಾನೆ ಅಲ್ವಪ್ಪ ಗಣೇಶ? ತಥಾಸ್ತು ಮಗನೇ. ಹಾ, ಯಾರು ತಥಾಸ್ತು ಅಂತ ಹೇಳ್ದಂಗಾಯ್ತಲ್ಲ? ಗಣೇಶನೇ ತಥಾಸ್ತು ಅಂತ ಹೇಳಿರ್ಬೇಕು. ಅಪ್ಪಪ್ಪ, ಗಣೇಶ ನನ್ ಜೊತೆ ಮಾತಾಡ್ತು. ಹಂಗಾರೆ ನಾನು ಈ ಸಲ ಪರೀಕ್ಷೆ ಪಾಸ್ ಆದಂಗೆ. ಓಹೋ. ಲೋ ಮಂಜ, ನಿಂಗೇನಾರ ಕೇಳಿಸ್ತೀರೋ ತಥಾಸ್ತು ಅಂತ ಹೇಳಿದ್ದು? ಇಲ್ಲ ಕಣೋ, ಆ ಥರ ಏನು ಕೇಳಿಸ್ಲಿಲ್ವಲ್ಲ, ನೀನ್ ಒಬ್ಬನಿಗೆ ಮಾತ್ರ ಕೇಳಿಸ್ತಾ? ಹ್ಞೂ ಕಣೋ, ತಥಾಸ್ತು ಮಗನೇ ಅಂತ ಹೇಳ್ದಂಗಾಯ್ತು.
ಕಣೋ. ಓ, ಹಂಗಾದ್ರೆ ಇದು ಮೋಸ ಕಣ್ಲ. ಆ ಗಣೇಶ ನಿನ್ ಜೊತೆ ಮಾತ್ರ ಮಾತಾಡ್ತಾನೆ, ನನ್ ಜೊತೆ ಮಾತಾಡೋದೇ ಇಲ್ಲ. ಆ ನಾನ್ ಕೇಳಿದ್ಕೇನು ಉತ್ತರನೇ ಕೊಡ್ಲಿಲ್ಲ, ನಿನಗ್ ಮಾತ್ರ ತಥಾಸ್ತು ಅಂತ ಅಂತಿದ್ದಾನೆ. ಇದು ಮೋಸ ಗಣೇಶ. ಹ್ಞೂ ಕಣ್ಲ ಮಂಜ, ನಾನ್ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ತಥಾಸ್ತು ಅಂತ ಕೇಳಿಸ್ತು. ಅಪ್ಪ ಗಣೇಶ, ನೀನು ನನ್ ಜೊತೆ ಮಾತಾಡಲ್ಲ, ಅವನ್ ಜೊತೆ ಮಾತ್ರ ಮಾತಾಡ್ತೀಯಲ್ಲ, ಇದು ತಪ್ಪಲ್ವೇನಪ್ಪ ಗಣೇಶ? ನೀನ್ ನನ್ ಜೊತೆನೂ ಮಾತಾಡ್ಬೇಕು ತಾನೇ?
ನಿನಗೂ ತಥಾಸ್ತು ಮಗನೇ.
ಹಾ ಪ್ರದೀಪ, ನನ್ಗೂ ಕೇಳಿಸ್ತು ಕಣೋ, ನಿನ್ಗೂ ತಥಾಸ್ತು ಮಗನೇ ಅಂತ ಹೇಳ್ತು ಕಣೋ. ನಾನ್ ಹೇಳಿಲ್ವೇನಾ, ಈಗ ಗೊತ್ತಾತ ನಾನ್ ಹೇಳಿ ಸುಳ್ಳಲ್ಲ ಅಂತಂದು? ಹೌದು ಕಣ್ಲ, ಗಣೇಶ ನೋಡು ನಮ್ ಜೊತೆ ಹೆಂಗ್ ಮಾತಾಡ್ತು. ಹಾ, ನಿನ್ಗೂ ತಥಾಸ್ತು ಮಗನೇ ಅಂತು, ನನಗೂನು ತಥಾಸ್ತು ಮಗನೇ ಅಂತು ಕಣ್ಲ. ಅಪ್ಪ ಗಣೇಶ, ನಮ್ ಜೊತೆ ಮಾತಾಡಿದ್ದಕ್ಕೆ ನಿನಗೆ ತುಂಬಾ ಧನ್ಯವಾದಗಳಪ್ಪ ಗಣೇಶ. ಅಪ್ಪ ಗಣೇಶ, ಇದೇ ತರನೇ ಯಾವಾಗ್ಲೂ ನಾವು ಮಾತಾಡ್ಸಿದಾಗೆಲ್ಲ ನಮ್ ಜೊತೆ ಮಾತಾಡ್ತಾ ಇರಪ್ಪ. ನಮ್ಗೆ ಏನೇನು ಪ್ರಶ್ನೆಗಳಿರ್ತತ ಅದನ್ನೆಲ್ಲ ಕೇಳಿದ ತಕ್ಷಣ ಹಿಂಗೆ ಪಟ್ಟ ನಂಗೆ ಉತ್ತರ ಕೊಡಪ್ಪ ಗಣೇಶ.
ಲೇ ಸಾಕು, ನಿಲ್ಲಿಸ್ರಲ್ಲ ನಿಮ್ಮ ತರಲೆಗಳ್ನ. ಹಾಂ, ಪೂಜೆ ಮಾಡಿಬಿಟ್ಟು ದೇವರಿಗೆ ಗಣೇಶನ ನೀರಿಗೆ ಬಿಡ್ರು ಅಂದರೆ ತರಲೆ ಮಾಡ್ಕೊಂಡು ಕುತ್ಕೊಂಡಿದ್ದೀರ ತರಲೆಗಳ್ನ. ಹಾಂ, ಈ ಟೈಮಲ್ಲೆಲ್ಲ ಬೇಕಾ ನಿಮಗೆ ಈ ತರಲೆಗಳು? ಹಾಂ, ಹೇಳ್ದಷ್ಟು ಮಾಡ್ರಲ್ಲ.
ಅಜ್ಜ, ಇಲ್ಲ ಕಣಜ್ಜ, ನಿಜವಾಗ್ಲೂ ಗಣೇಶ ಮಾತಾಡ್ತು, ತಥಾಸ್ತು ಅಂತು. ಏ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ಬಿಡು.
ಈಗ ಇಬ್ರು ಬಾಯಿ ಮುಚ್ಕೊಂಡು ಗಣೇಶನ ನೀರಿಗೆ ಬಿಟ್ರೆ ಸರಿ ನೋಡು. ಹಾಂ, ಒದೆ ತಿಂತೀರಿ ಇವಾಗ.
ಏಯ್ ಹೋಗ್ಲಿ ಬಿಡ ಮಂಜ, ನಿಮ್ಮ ಅಜ್ಜಿಗೆ ಯಾಕೆ ಹೇಳಕ್ ಹೋಗ್ತೀಯ? ನಿಮ್ಮ ಅಜ್ಜಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಯಾಕೆ ಹೇಳು? ಗಣೇಶ ಮಾತಾಡಿದ್ದು ನಮ್ ಜೊತೆ, ನಿಮ್ಮ ಅಜ್ಜಿಗೇನು ಕೇಳಿಸಿಲ್ಲ. ಹಾ ಬಿಡು, ಅದ್ನೇನು ಹೇಳಕ್ ಹೋಗ್ತೀಯ? ಗಣೇಶ ಹಿಂಗೆಯಾ ನಾ ಮಾತಾಡ್ಸ್ದಾಗೆಲ್ಲ ನಮ್ಮ ಜೊತೆ ಮಾತಾಡ್ತಾ ಇರ್ತಾನೆ. ಹಾ, ಯಾರಿಗೂ ಕೇಳಿಸಲ್ಲ ಅದು, ನಮ್ಮಿಬ್ರಿಗೆ ಮಾತ್ರ ಕೇಳಿಸೋದು. ಹ್ಞೂ ಸರಿ ಬಾ ಈಗ. ಹ್ಞೂ, ಗಣೇಶಿಗೆ ಒಂದು ಹಾಡು ಹೇಳು, ಹಾಡು ಹೇಳ್ಬಿಟ್ಟು ನೀರ್ನಾಗ ಬಿಡೋಣ. ಹಾ ಆಯ್ತು ಕಣ್ಲ. ಹಾ, ನೀನ್ ಹೇಳಿದ್ದು ಕರೆಕ್ಟ್ ಐತಿ. ಈ ಅಜ್ಜಿಗೆ ಹೆಂಗ್ ಅರ್ಥ ಆಕತ್ತೆ ಹೇಳು. ಹಾ, ಈ ಅಜ್ಜಿಗೆ ಏನ್ ಕೇಳಿಸ್ತ ಗಣೇಶ ಹೇಳಿದ್ದು? ನಮಗ್ ಮಾತ್ರ ಕೇಳಿಸಿರೋದು ಗಣೇಶ ಹೇಳಿದ್ದು. ಹಾ, ಹಂಗಾಗಿ ಈ ಅಜ್ಜಿಗೆ ನಾವೇನ್ ಹೇಳಿದ್ರು ಸುಳ್ಳು ಹೇಳ್ತಾರೆ ಅಂತಾನೆ ಅನ್ಕಂತಾರೆ. ಅದ್ನೆಲ್ಲ ಯಾಕೆ ಹೇಳ್ಬೇಕು ಬಿಡು. ಸರಿ ಕಣ್ಲ ಮಂಜ, ಹೇಳು ಹೇಳು, ಹಾಡು ಹೇಳು. ಸರಿ ಕಣ್ಲ, ಆಯ್ತು. ಶರಣು ಸಿದ್ಧಿ ವಿನಾಯಕ, ಶರಣು ವಿಘ್ನ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ.
ನಿಟಿಲ ನೇತ್ರನೇ ದೇವಿಸುತ್ತನೆ ನಾಗಭೂಷಣ ಪ್ರಿಯನೇ, ಕಟಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ಕರ್ಣಕುಂಡಲಧಾರನೆ ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿಘ್ನ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ. ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿ ಮೆಟ್ಲು ಒಪ್ಪ ಉಳ್ಳ ಗಣೇಶನಿಗೆ 21 ನಮಸ್ಕಾರಗಳು. ಅಪ್ಪ ಗೌರಿಸುತ ಗಣೇಶ ನಮ್ಮನ್ನು ಕಾಪಾಡು ತಂದೆ. ಗಣಪತಿ ಬಪ್ಪ
ಮೋರ್ಯ.
ಮಂಗಳ ಮೂರ್ತಿ
ಮೋರ್ಯ.
ಒಕ್ಕಾನಪ್ಪ ಒಕ್ಕಾನೆ.
ಗಣೇಶ ಒಕ್ಕನೆ.
ಎಲ್ಲಿಗೆ ಒಕ್ಕನೆ?
ಬಾಳಕ್ಕೆ ಒಕ್ಕನೆ.
ವಿದ್ಯಾ ಗಣಪತಿ ಕಿ
ಜೈ.
ಡೊಳ್ಳು ಹೊಟ್ಟೆ ಗಣೇಶನಿಗೆ
ಜೈ. ಸರಿ ಕಣ್ರ ಹುಡುಗರ, ಹಿಡ್ಕೊಳ್ರ ಗಣೇಶನ. ನಿಧಾನಕ್ಕೆ ಹಿಡ್ಕೊಂಡು ಅಲ್ಲಿ ಅರ್ಧ ಕೆರೆಗೆ ನಿಧಾನಕ್ಕೆ ಬಿಡ್ಬೇಕು. ಮತ್ತು ತಪ್ಪನ ಜೋರಾಗಿ ಹಾಕಿರಿ, ನಿಧಾನಕ್ಕೆ ಬಿಡ್ರಿ.
ಸರಿ ಕಣಜ್ಜ, ಆತು. ಲೋ ಪ್ರದಿ, ಎತ್ಕೊಳ್ಳೋ ಗಣೇಶನ. ಸರಿ ಕಣ, ನಿಧಾನಕ್ಕೆ ಎತ್ಕೋ. ಅಪ್ಪ ಗಣೇಶ ನಮ್ಮನ್ ಕಾಪಾಡಪ್ಪ. ಜೈ ಗಣೇಶ, ಎತ್ತ ಎತ್ತ.
ಹಂಗೆ ನಿಧಾನಕ್ಕೆ ಎತ್ಕೊಂಡು ಹೋಗಿ ಬಿಡ್ರಿ.
ಹ್ಞೂ ಸರಿ ಅಜ್ಜ, ಆತು. ಜೈ ಗಣೇಶ, ಜೈ ಗಣಪತಿ, ಜೈ ಗಣೇಶ, ಜೈ ಗಜಮುಖನೇ, ಜೈ ಗಣೇಶ, ಜೈ ಗಜಮುಖನೇ, ಜೈ ಗಣೇಶ.
ಸಾಕು ಸಾಕು, ಇನ್ನ ಮುಂದೆ ಹೋಗ್ಬೇಡ್ರಿ, ಅಲ್ಲೇ ಬಿಡ್ರಿ ಸಾಕು.
ಲೋ ಪ್ರದಿ, ಸಾಕಿಲ್ಲೇ ಬಿಡ್ಬೇಕಂತೆ, ನಿಧಾನ ಕೀಳ್ಸೋ. ಸರಿ ಕಣ್ಲೆ, ನೀ ನಿಧಾನಕ್ಕೆ ಬಿಡು, ಮತ್ತಪ್ಪನ ಬಿಡ್ಬೇಡ, ನಿಧಾನಕ್ಕೆ ಬಿಡು. ಹಾ ಸರಿ ಕಣು, ತಡೆಯೋ ತಡೆಯೋ ಒಂದ್ ನಿಮಿಷ, ಗಣೇಶನ್ ಮುಖ ನೀಟಾಗಿ ನೋಡ್ಕೊಂತೀನಿ ಒಂದ್ಸಲಿ.
ಸರಿ ಆತ್ ನೋಡಪ್ಪ. ಗಣೇಶ, ನನ್ನನ್ನು ಬಿಟ್ಟು ಹೋಗ್ತಾ ಇದೀಯಾ? ಗಣೇಶ, ಹೋಗ್ಬಾ ಗಣೇಶ, ಮತ್ತೆ ಮುಂದಿನ ವರ್ಷ ಬಾ ಗಣೇಶ. ಹ್ಞೂ ಕಣಪ್ಪ ಗಣೇಶ, ನಮ್ಮಂಜ ಭಾರಿ ಅಳ್ತಾವನೆ, ಬೇಗ ಬಂದ್ಬಿಡಪ್ಪ ಗಣೇಶ. ಹಾ ಲೇ, ಈಗ ಅಳ್ಬೇಡ ಕಣ್ಲೆ, ಮತ್ತೆ ಅಳಕ್ ಸ್ಟಾರ್ಟ್ ಮಾಡ್ಕೋಬೇಡ ನೀನು. ಹಾ, ಈಗ ಬಿಡ್ಲೆ, ಖುಷಿ ಖುಷಿಯಾಗಿ ಬಿಡ್ಬೇಕು ಅಂತ ಹೇಳಿದ್ದು ತಾನೆ, ಮತ್ತೆ ಅಳ್ತೀಯಲ್ಲ. ಹಾ, ಬಿಡಲೇ. ಆದ್ರೂ ಬೇಜಾರು ಕಣೋ ಗಣೇಶನ್ ಬಿಡಕ್ಕೆ. ಸರಿ ಸರಿ ಆಯ್ತು ಬಿಡಪ್ಪ. ಹಾ, ಈಗ ಬೇಜಾರು ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಇದು ಗಣೇಶನ್ ಇಡೋದು, ನೀರಿಗೆ ಹಾಕೋದು ಇದೆಲ್ಲ ಇದ್ದಿದ್ದೆ. ಹಾ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕುತ್ಕೊಳಕ್ಕಾಗತ್ತೇನ್ಲೇ? ಇಡಲೇ, ಈಗ ನೀರಾಗ ಹೋದ್ರೇನೆ ಗಣೇಶ ಮತ್ತೆ ಮುಂದಿನ ವರ್ಷ ಬರೋಕ್ಕಾಗೋದು. ಸರಿ ಕಣೋ, ಆಯ್ತು. ಗಣೇಶ ಹೋಗ್ಬಾ ಗಣೇಶ. ಗಣೇಶ ಹೋಗ್ಬಾ ಗಣೇಶ. ಗಣೇಶ ಹೋಗ್ಬಾ ಗಣೇಶ. ಗಣೇಶ ಹೋಗ್ಬಾ ಗಣೇಶ. ಹ್ಞೂ ಗಣೇಶ, ಹೋಗ್ಬಾ ಗಣೇಶ. ಇಷ್ಟು ದಿನ ನಮ್ಮ ಜೊತೆಗಿದ್ದಕ್ಕೆ ಧನ್ಯವಾದಗಳು ಗಣೇಶ, ಹೋಗ್ಬಾ ಗಣೇಶ.
ಅಳ್ಬೇಡಿ ಮಕ್ಕಳೇ, ಈಗ ಹೋಗಿ ಮತ್ತೆ ಮುಂದಿನ ವರ್ಷ ಬರ್ತೀನಿ. ನೀವೆಲ್ಲರಿಗೂ ಒಳ್ಳೇದಾಗಲಿ.
ಲೋ ಪ್ರದೀಪ, ನಿನಗೆ ಕೇಳಿಸ್ತೇನು ಗಣೇಶ ಹೇಳಿದ್ದು? ಹ್ಞೂ ಕಣ್ಲ ಮಂಜ, ಗಣೇಶ ಹೇಳಿದ್ದು ಕೇಳಿಸ್ತು ಕಣೋ. ಹೋಗ್ ಬರ್ತೀನಿ ಮಕ್ಕಳ, ಅಳ್ಬೇಡಿ, ಮುಂದಿನ ವರ್ಷ ಬರ್ತೀನಿ ಅಂತ ಹೇಳ್ತು. ನಿನಗೂ ಅದೇ ತಾನೇ ಕೇಳಿಸಿದ್ದು? ಹ್ಞೂ ಕಣ್ಲೆ, ನಂಗೂ ಅದೇ ಕೇಳಿಸಿದ್ದು. ನೋಡು, ಗಣೇಶ ನಮಗೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೂ ನಮ್ಮ ಜೊತೆ ಮಾತಾಡಿ ಹೋಗ್ತಾ ಇದ್ದಾನೆ. ಸರಿ ಗಣೇಶ, ಹೋಗ್ಬಾ ಗಣೇಶ. ಹ್ಞೂ ಗಣೇಶ, ಹೋಗ್ಬಾ ಗಣೇಶ.
ಲೇ, ಏನಿಬ್ರು ಹಂಗಲ್ ಗೊಸ ಗೊಸ ಅಂತ ಮಾತಾಡ್ಕೊಂಡು ನಿಂತ್ಕೊಂಡಿಯೋ? ಗಣೇಶನ್ ಬಿಟ್ಟು ದಾತಲ್ಲ, ಬರ್ರೋ ಈ ಕಡೆ. ಏನ್ರಲ್ಲ, ಇಷ್ಟತನ ಗಣೇಶನ್ ಕಳಿಸ್ಬೇಕಲ್ಲ ಅಂತ ಕೊಯ್ ಕೊಯ್ ಅಂತಿದ್ರಿ, ಈಗ ನೋಡಿದ್ರೆ ನಗ್ತಾ ಇದ್ದೀರಾ?
ಯಾಕೆ ಕೇಳಲೇನ ಪ್ರದಿ, ನಾವ್ ಹೇಳಿದ್ರು ಅವರು ಸುಳ್ಳು ಅಂತ ಅನ್ಕೊಂತಾರೆ. ನಾವ್ ಯಾಕೆ ನಗ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಹ್ಞೂ ಕಂಡ, ಗಣೇಶ ಏನಾದ್ರೂ ನಮ್ಮ ಜೊತೆ ಮಾತಾಡ್ದ, ಹಿಂಗಂದ ಅಂತ ಹೇಳಿದ್ರೆ, ಏ ಪೆಕ್ಕರ್ ನನ್ನ ಮಕ್ಕಳು ಇವರು ಅಂತ ಹೇಳಿ ನಮಗೆ ಬೈತಾರೆ ಸುಳ್ಳು ಅಂತಂದು. ಅವ್ರು ನಂಬೋದಿಲ್ಲ. ಅದ್ನೇನು ಹೇಳಕ್ ಹೋಕ್ಕೆ ಬಿಡು. ಹ್ಞೂ ಕಂಡ್ಲ, ನಡಿ ಹೋಗೋಣ. ಖುಷಿಯಾಗಿ ಗಣೇಶನ್ ಕಳ್ಸಿದ್ದಾತು, ನಡಿ ಮನೆಗೆ ಹೋಗೋಣ.
ನಡ್ರಲ್ಲ ನಡ್ರಲ್ಲ, ಮನೆಗೆ ನಡ್ರಲ್ಲ. ಹಾಂ, ಗಣೇಶನ್ ಬಿಟ್ಟು ದಾತಲ್ಲ, ಇನ್ನೂ ಏನು ಮಾತಾಡ್ಕೊಂತ ನಿಂತ್ಕೊಂಡಿರಿ? ನಡ್ರಿ ನಡ್ರಿ.
ಸರಿ ಕಣಜ್ಜ, ನೀವು ನಡೀರಿ, ನಾವು ಬರ್ತೀವಿ.
ಓ ಪ್ರದಿ, ಮತ್ತೆ ಮುಂದಿನ ವರ್ಷ ಗಣೇಶ ಬರ್ತಾನಲ್ಲ, ಇನ್ನೂ ಚೆನ್ನಾಗಿ ಮಾತಾಡ್ತಾನೆ ಕಣೋ ನಮ್ ಜೊತೆ. ಈಗೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಹೋಗಿದಾನ, ಇನ್ನೂ ಚೆನ್ನಾಗಿ ಮಾತಾಡ್ತಾನೆ ಅಲ್ವೇನ್ಲಾ? ಹ್ಞೂ, ಇನ್ನು ಇದಕ್ಕಿನ್ನ ಚೆನ್ನಾಗಿ ಮಾತಾಡ್ತಾನೆ, ಇನ್ನೂ ನಮ್ ಜೊತೆ ಕ್ಲೋಸ್ ಆಗ್ತಾನೆ. ಸರಿ ಸರಿ, ಬಾ ಹೋಗೋಣ ಇವಾಗ. ಜೈ ಗಣಪತಿ ಬಪ್ಪ ಮೋರ್ಯ, ಜೈ ಮಂಗಳಮೂರ್ತಿ ಮೋರ್ಯ. ನೋಡಿದ್ರಲ್ಲ ಗೆಳೆಯರೇ, ನಾವು ಗಣೇಶ ವಿಸರ್ಜನೆ ಹೇಗ್ ಮಾಡಿದ್ವಿ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.